ಲೈಫಲ್ಲಿ.
ಮಾಡು ಮಚ್ಚ, ಮಾಡು ಮಚ್ಚ, ಮಾಡು ಮಚ್ಚ, ನೀನು ಮಾಡು ಮಚ್ಚ. ಹೆಂಗೈತೆ ನೋಡು ಮಚ್ಚ.
ನೋಡು ಮಗ, ಸೋಮಶೇಖರ್ ಸರ್ ಕಡೆಯಿಂದ ಫುಲ್ಲು ಭರ್ಜರಿ ಊಟ. ನೋಡಿ ಸರ್, ಇವನು ಹೆಂಗ್ ಬರ್ತಾವನೆ ಊಟಕ್ಕೆ. ಗೊಲ್ರಟ್ಟಿಯಿಂದ ಬಂದವನೆ, ಗೊಲ್ರಟ್ಟಿಯಿಂದ ಬಂದವನೆ.
ಕರ್ದಲ್ಲಿ ಹೊಡೆದ್ಬಿಡ್ತೀನಿ. ಅಯ್ಯೋ, ಅವ್ನು ಫೋನ್ ಮಾಡಲ್ಲ.
ಮಟನ್ ಊಟ, ಚಿಕನ್ ಊಟ ಅಂದರೆ ಸಾಕು, ಎಲ್ಲ ಕಡೆಯಿಂದ ಓಡ್ ಬಂದ್ಬಿಡ್ತಾನೆ.
ಸೀನನ್ ಫೋನ್ ಮಾಡೋ, ಸೀನನ್ ಫೋನ್ ಮಾಡಲ್ಲ. ಲವ್, ನಮಗೂ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿರೋದು.
ಬೆಂಗಳೂರು ಪ್ಯಾಲೇಸು ಫ್ರೆಂಡ್ಸ್. ಈ ನನ್ನ ಮಗ ಊಟಕ್ಕೆ ನೋಡಿ ಎಲ್ಲಿಂದ ಬಂದವನೆ.
ಫ್ರೆಂಡ್ಸ್
ಹಾಂ, ಯೂಟ್ಯೂಬ್ ಚಾನಲಲ್ಲಿ ಹಾಕ್ಬಿಡೋದೆ. ಜನನೇ ಇಲ್ವಲ್ಲೋ
ಅವರೇ ಕಣೋ ಅಲ್ಲಿ ಒಳಗಡೆ.
ಒಳಗಡೆ. ಬೆಂಗಳೂರು ಪ್ಯಾಲೇಸ್ಗೆ ಫಸ್ಟ್ ಟೈಮ್ ಇವತ್ತು ಕಾಲಿಕ್ತಾ ಇದ್ದೀನಪ್ಪ ನಾನು.
ಅಪ್ಪ, ನಾನೇ ಫಸ್ಟ್ ಟೈಮ್ ಬರ್ತಾ ಇರೋದು. ಇಷ್ಟು ವರ್ಷ ಓಡಾಡ್ತೀನಿ ಎದುರುಗಡೆ ಇಷ್ಟು ದಿವಸ ಅಲ್ಲ, ಇಷ್ಟು ದಿವಸದ ಅಲ್ಲ, ಇಷ್ಟು ದಿವಸ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ದೀನಿ, ಆದರೂ ಬೆಂಗಳೂರು ಪ್ಯಾಲೇಸ್ ಇದುವರೆಗೂ ನಾನು ಬಂದಿರಲಿಲ್ಲ.
ಹೇಳು ಮಗ, ಹೆಂಗ್ ಹೆಂಗ್ ಏನು ಅನ್ನಿಸ್ತೈತೆ ನಿನಗೆ? ಹಾಂ, ಏನು ಅನ್ನಿಸ್ತೈತೆ ನಿನಗೆ? ಹಾಂ ಹಾಂ,
ಆದರೆ ಇವತ್ತು ಫಸ್ಟ್ ಟೈಮ್ ನಾನು ಒಳಗಡೆ ಬರ್ತಾ ಇದ್ದೀನಿ. ಯಾಕೋ ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ ಬರ್ತಾ ಬರ್ತಾ.
ಹೌದಾ? ಹಂಗೆ ವಿಡಿಯೋ ಮಾಡು. ನಾನು
ನಿಮ್ಗೇನು ಅನ್ಸ್ತೈತೆ ಗಣೇಶ್?
ಫಸ್ಟ್ ಟೈಮು ಲೈಫಲ್ಲಿ ಬೆಂಗಳೂರಲ್ಲೇ ಹುಟ್ಟಿರೋದು, ಓಕ್ಲಿಪುರಮಲ್ಲಿ. ಆದರೂ ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಅದು ಸೋಮಶೇಖರ್ ಸರ್ ಒಂದು ಕಡೆಯಿಂದ ಊಟ ಅಂದರೆ ಬರ್ತಾ ಇರೋದು, ಅವ್ರ ಮನೆ ಫಂಕ್ಷನಿಂದ, ಅದಕ್ಕೋಸ್ಕರನೇ ಬರ್ತಾ ಇರೋದು ಇವತ್ತು. ಹಾಂ, ಅಲ್ಲ ಕಣ, ಯಾಕೋ ತಡೀತಾರೆ?
ನನಗೆ ಹಂಗಾಗ್ಬಿಟ್ರೆ ಯಾಕೆ ತಡಿಯಲ್ಲ,
ಅಲ್ಲ, ಯಾಕೆ ತಡೀತಾರೆ? ಹಾಂ, ಹ್ಞೂ,
ಆದರೂ ಒಂಥರ ಫಸ್ಟ್ ಟೈಮ್ ಬಂದಾಗ ನಮ್ಗೊಂಥರ ಏನೋ ಅಂತ ಅನ್ಸುತ್ತಲ್ವಾ?
ನೋಡಿ ಜನಗಳೇ, ಊಟ ನೋಡಿ ಜನಗಳೇ, ನಮ್ಮ ಊಟ ಎಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾವ್ರೆ.
ಫಸ್ಟ್ ಅಲ್ಲಿ ಹೋಗ್ಬಾರ್ದು.
ಹಾಂ ನೋಡಿ,
ವಿಡಿಯೋ ತೋರಿಸು, ವಿಡಿಯೋ ತೋರಿಸು, ನಿನ್ನ ಮಕ ತೋರಿಸು, ತೋರಿಸು. ಬಾ ಮಗ, ನಿನ್ಗೆ ಒಳ್ಳೆ ನಮ್ಮ ಬೆಂಗಳೂರು ಅರಮನೆ ತೋರಿಸ್ತೀನಿ ಬಾರೋ.
ನಡಿಯಪ್ಪ, ಅದಕ್ಕೋಸ್ಕರನೇ ಬಂದಿರೋದು, ಅದಕ್ಕೋಸ್ಕರನೇ ಬಂದಿರೋದು.
ಇಲ್ಲಿ ನೋಡ, ಇಲ್ಲೇ ತೋರಿಸ್ತಾ ಇದೀನಿ ಬಾ. ನೋಡಿಲ್ಲ ನೋಡಿಲ್ಲ ಅಂತೀಯಲ್ವಾ, ನಾನು ತೋರಿಸ್ತೀನಿ. ಹೇಳ್ಬೇಕಂದ್ರೆ ನಾನು ಇದುವರೆಗೂ ಬಂದಿರಲಿಲ್ಲ ಬೆಂಗಳೂರು ಅರಮನೆಗೆ, ಫಸ್ಟ್ ಟೈಮ್ ಬರ್ತಾ ಇದ್ದೀನಿ.
ಏ ನಮಗ ದೊಡ್ಡ ಜಾತ್ರೆ ಇದ್ದಂಗೆ ಐತಲ್ಲೋ. ನೋಡಿ ಜನಗಳೇ, ಅರಮನೆ ಕಾಣ್ತಾ ಇದೆ. ಝೂಮ್ ಮಾಡಿ ತೋರಿಸ್ತೀನಿ. ಆಹಾ, ಏನ್ ಜನಗಳು ಮೂಲ ಮೂಲೆಯಿಂದನೂ ಬಂದ್ಬಿಟ್ಟವ್ರಪ್ಪ ನಮ್ಮ ಬೆಂಗಳೂರು ಜನಗಳು. Palace palace palace. ಇವತ್ತು ಪ್ಯಾಲೇಸಲ್ಲಿ ದೊಡ್ಡ ಮದುವೆನೇ ನಡೀತಾ ಇದೆ.
ಒಳಗಡೆ ಬಿಡ್ತಾರ ನೋಡಿ.
ಒಳ್ಳೆ VIP ಕಾರ್ಗಳು ಮೇಲೆ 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 ಬರ್ತಾನೆ ಅವೆ. ಹಾಂ, ಏನು ಮಚ್ಚ?
ಬೆಂಗಳೂರು ಅರಮನೆ ಅಂದ್ಮೇಲೆ ಬರಲೇಬೇಕಲ್ವನಪ್ಪ.
ನೋಡಪ್ಪ, ಫೈರ್ ಇಂಜಿನ್ ಇಟ್ಟವ್ರೆ ಆಲ್ರೆಡಿ ಸೇಫ್ಟಿಗೆ. ಹಾಂ, ಎಲ್ಲ ಫೋಟೋಗಳು ವೀಡಿಯೋಗಳು ಮಾಡ್ತಾವ್ರೆ. ಪೊಲೀಸ್ ಸೆಕ್ಯೂರಿಟಿಗಳು ಮಾತ್ರ ಭಯಂಕರವಾಗವ್ರಪ್ಪ. ನೋಡಿ, VIPಗಳು.
ವಿಡಿಯೋ ಹಾಕ್ಮಾಡು.
ಇಲ್ಲ ನಡಿ, ಏನಾಗಲ್ಲ.
ವಿಡಿಯೋ
ಇಲ್ಲ ಕಣೋ, ನಾನು ಅರಮನೆ ವೀಡಿಯೋ ಮಾಡಲೇಬೇಕು.
ಫುಲ್ಲು ಅಲ್ಲಿ ಕೇಳ್ಕೊಟ್ರು ಹೇಳ್ತಾರೆ ಕರೆಕ್ಟಾಗಿ.
ಏನು ಅನ್ನಲ್ಲ ಕಣೋ, ನಡಿಯೋ. ವೀಡಿಯೋ ಎಲ್ಲ ಮಾಡಿದ್ರೆ ಏನು ತೊಂದರೆ ಇಲ್ಲ. ಏನು ಅಲಂಕಾರ ಮಾಡೋರೆ ನೋಡಿ ಫ್ರೆಂಡ್. ಅಬ್ಬಾ ಅಬ್ಬಾ, ಎರಡು ಕಣ್ಣು ಸಾಲ್ದು ಮಚ್ಚ.
ಫೋಟೋ ತೆಗಿಲಿ,
ಸ್ವರ್ಗ ಸ್ವರ್ಗ ಇದ್ದಂಗೆ ಐತಲ್ಲೋ.
ಫೋಟೋ ತೆಗಿಯಲಿ. ಅಲ್ಲೋಗಿ ಜ್ಯೂಸ್ ಕುಡಿಯೋಣ ಫಸ್ಟು.
ಫಸ್ಟು ಬಂದು welcome drinks ಕುಡಿಯೋನ್ ಬಾರೋ ಫಸ್ಟು. ಏನೋ ಬಾಟ್ಲಲ್ಲಿ ಇಟ್ಟಾರ ಕಣೋ, ಗ್ಲಾಸಲ್ಲಿ. ಅಬ್ಬಬ್ಬಬ್ಬಬ್ಬ ಮಚ್ಚ,
ಅದು ಬೇಡ,
ಖಾಲಿ ಮಾಡಾಕ್ಬಿಟ್ಟವ್ರೆ. ತಗೊಳ್ಳೋ, ಕುಡಿಯೋ ಕುಡಿಯೋ.
ಇದನ್ನೇ ತಗೋಣ.
ಹ್ಞೂ, ಏನು ಮಚ್ಚ welcome drinks ಏನೋ ಒಂಥರ ಕಲರಾಗೈತಲ್ಲ.
Blue colour.
ಅಪ್ಪ ಅಪ್ಪ ಅಪ್ಪ, ಸ್ವರ್ಗ ಸ್ವರ್ಗ.
ಆ ಪುಷ್ಪ ಊಟ ಮಾಡಿ ಮಾಡು.
ಚಾ ಎಲ್ಲೋಯ್ತಿದ್ಯಾ? ಇನ್ನೊಂದು ಜ್ಯೂಸ್ ಕುಡಿತೇನಾ? ಏನೋ ಜೋಡಿಸ್ಬಿಟ್ಟವ್ರಲ್ಲ ಲೈನಾಗಿ.
ಎಲ್ಲ ಫ್ಲೇವರ್ ಇದೆ, ಯಾವ್ದು ಇಲ್ಲ ಅನ್ನಂಗಿಲ್ಲ, ಎಲ್ಲ ಫ್ಲೇವರ್ಸು ಇದೆ.
ನಮ್ಮ ಬೆಂಗಳೂರು ಜನಗಳಿಗೆ ಇವತ್ತು ಹಬ್ಬ
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಫ್ಲೇವರ್ಸು
ನೋಡಪ್ಪ. ವೆರೈಟಿ ವೆರೈಟಿ ಕೊಡೋರ ಫ್ಲೇವರ್ಸು. ಇದ್ಯಾವುದೋ ಮನಮ್ಮ.
ನಮ್ಮ ಮ್ಯಾಜಿಕ್ ಇದು ಲೆಮನ್ ಫ್ಲೇವರ್.
ಪಾಪ ಏನೋ ಲೈಟಿಂಗ್ಸು ಏನೋ ಅಲ್ಲಿ ನೋಡೋ ಹೆಂಗ್ ಜೋಡ್ಸವ್ರೆ. ಹ್ಞೂ ಸರ್, ಮಂಜು ಸರ್, ಏನು ಸರ್ ನೀವು ಅರಮನೆಗೆ ಬಂದ್ಬಿಟ್ಟು ಸುಮ್ಮನೆ ಓಡಾಡ್ತಾ ಇದ್ದೀರಾ?
ನೋಡ್ಬೇಕಲ್ವಾ, ನೋಡ್ಲಿಲ್ಲ ಅಂದ್ರೆ ಆಯ್ತದ.
ಹ್ಞೂ, ಅಲ್ಲ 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 ಅಲ್ಲ,
ಸಿದ್ದರಾಮಯ್ಯ ನೋಡು, ಬಂದಿದ್ದು ಇವಾಗ ಬಂದಲ್ಲ ಕಾರಲ್ಲಿ. ಸಿದ್ದರಾಮಯ್ಯ ಬಂದವ್ರು ನೋಡು.
ಸರ್, ಸಿದ್ದರಾಮಯ್ಯ ಅವ್ರು ಬಂದವ್ರು ನೋಡಿ ಸರ್, ಸ್ಕ್ರೀನಲ್ಲಿ ಕಾಣ್ತಾವ್ರ? ಎಲ್ಲ ಬ್ಲರ್ ಕಾಣ್ತಾ ಇತ್ತಲ್ವ, ಯಾಕೋ? ಕಾಣಿಸಿದ್ರು ಕಾಣಿಸಿದ್ರು ಸಿದ್ದರಾಮಯ್ಯ ಸರ್. ಫೋಟೋ ತೆಗಿತೀನಿ ನಿಂತ್ಕೋ. ಮಂಜು ಸರ್, ಫೋಟೋ ತೆಗಿತೀನಿ ನಿಂತ್ಕೊಳ್ಳಿ ಸರ್. ಹೋ. ಈ ಕಡೆ ಮಾತ್ರ ಪ್ರೆಸ್ ಮಾಡು.